ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಇಪ್ಪತ್ತೆರಡು. ಮೈಸೂರಿನ ಶ್ರೀ ಹರ್ಷ ರಸ್ತೆಯಲ್ಲಿರುವ ದಿ ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೂರ ಹದಿನಾಲ್ಕನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು mysuru ನಗರದ ಚಂದ್ರಗುಪ್ತ ರಸ್ತೆಯಲ್ಲಿರುವ ಎಂಎಲ್ ವರ್ಧಮಾನಯ್ಯ ಸ್ಮಾರಕ ಭವನದಲ್ಲಿ ನಡೆಸಲಾಯಿತು. ಸಭೆಯ ಪ್ರಾರಂಭಕ್ಕೂ ಮುನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೃತಪಟ್ಟ ಬ್ಯಾಂಕಿನ ಸದಸ್ಯರುಗಳಿಗೆ ಹಾಗೂ ಗ್ರಾಹಕರುಗಳಿಗೆ ಸಂತಾಪ ಸೂಚಿಸಿ ಅಧ್ಯಕ್ಷರಾದ ಸ್ವರೂಪ್ ರವರಿಂದ ಪ್ರಾಸ್ತಾವಿಕ ಭಾಷಣವನ್ನು ನಡೆಸಿ ನಂತರ ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ಮೂರನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆ ನಡವಳಿಕೆಯನ್ನು ದಾಖಲು ಮಾಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ವರದಿ ಅಂಗೀಕಾರ, ಆಡಿಟ್ ಲಾಭ ನಷ್ಟ, ಆಸ್ತಿ ಜವಾಬ್ದಾರಿಯನ್ನು ಪರಿಶೀಲಿಸಿ ಅಂಗೀಕರಿಸಲಾಯಿತು. ಹಾಗೂ ಸಭೆಯಲ್ಲಿ ಸರ್ವ ಸದಸ್ಯರ ಅಹವಾಲುಗಳನ್ನು ಸ್ವೀಕರಿಸಿ ಮುಂದಿನ ಹಂತಗಳಲ್ಲಿ ಬ್ಯಾಂಕಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೆಸಿ ಸದಸ್ಯರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ವಾರ್ಷಿಕ ಸಭೆಯಲ್ಲಿ ಚರ್ಚಿಸಿ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಎಂಎನ್ ಸ್ವರೂಪ್, ಉಪಾಧ್ಯಕ್ಷರಾದ ಜೆ ಪ್ರಕಾಶ್, ನಿರ್ದೇಶಕರುಗಳಾದ S P Shiva, N Dhruvaraj, V Madhu, M Puttaswamy, Prasanna, N Lakshman, Dinesh, M Venkatalingaiah, Jayakumar, S Swamy, M K Ashoka, Hema, Pushpalatha, ವ್ಯವಸ್ಥಾಪಕರಾದ ಎಚ್ ರಾಜಶೇಖರ್ ಅವರು ಸೇರಿದಂತೆ ಬ್ಯಾಂಕಿನ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು.
ಈ ದಿನ ದಿ ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ನೂರ ಹದಿನಾಲ್ಕನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಈ ದಿನ ಏರ್ಪಡಿಸಲಾಗಿತ್ತು. ಸರ್ವ ಸದಸ್ಯರುಗಳು ಆಗಮಿಸಿ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಹನ್ನೊಂದುವರೆಗೆ, ಈಗ ಒಂದು ಐದು ನಿಮಿಷ ಆಯಿತು, ಮುಕ್ತಾಯಗೊಳ್ಳಿತು. ನೀವೆಲ್ಲ ಒಂದು ಬ್ಯಾಂಕಿನ ಹಿಂದೆ ಹೇಗಿತ್ತು, ಈಗ ಯಾವ ಥರ ಬದಲಾವಣೆ ಆಗಿದೆ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಇವತ್ತು ದಿ ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ ಬಿಲ್ಡಿಂಗು ಇತಿಹಾಸವುಳ್ಳಂಥ ಬ್ಯಾಂಕು, ನೂರು ವರ್ಷಕ್ಕೂ ಮೇಲ್ಪಟ್ಟು ಅದಕ್ಕೆ ಏಜ್ ಆಗಿದೆ ಅನ್ಕೋಬೇಕಷ್ಟೇ. ನೂರು ವರ್ಷ ನೂರು ವರ್ಷಕ್ಕೂ ಮೇಲ್ಪಟ್ಟು ಆದ ಕಟ್ಟಡವನ್ನ, ಮಹಾರಾಜರ ಕಾಲದ ಕಟ್ಟಡವನ್ನ ಇವತ್ತು ನಾವು ಅದನ್ನ ಯಾವುದೇ ಒಂದು ವ್ಯತ್ಯಾಸ ಮಾಡದೆ, ಒಡಿದೆ, ಏನು ಇಲ್ಲದೆ ಫ್ರಂಟ್ ಫ್ರಂಟ್ ಎಲಿವೇಶನ್ ಮುಂಭಾಗವನ್ನ ಸ್ವಲ್ಪ ರಿನೋವೇಷನ್ ಮಾಡಿ ಅದನ್ನ ಎ ಸಿ ಮಾಡಿ, ಮುಖ್ಯವಾಗಿ ಏನಕ್ಕೆ ನಾವು ಮಾಡಿರೋ ಉದ್ದೇಶ ಏನು ಅಂದ್ರೆ, ನೀವು ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಯಾರೇ ಗ್ರಾಹಕರು ಬಂದ್ರೆ ಮೊದಲನೇ ಮಾಡಲಿ ಮೆಟ್ಲಿಗೆ ಹತ್ತಿ ಬರೋದಕ್ಕೆ ಭಾರಿ ಕಷ್ಟ ಆಗ್ತಿತ್ತು. ಏನ್ ಸೀನಿಯರ್ ಸಿಟಿಜನ್ಗಳಿದ್ದಾರೆ ಅವ್ರಿಗೆ ಹತ್ತಿ ಬರೋದಕ್ಕೆ ತುಂಬಾ ಸಾಹಸ ಪಡ್ತಿದ್ರು. ಅದಕ್ಕೋಸ್ಕರ ತುಂಬಾ ವರ್ಷದ ಕನಸನ್ನ ನಮ್ಮ ಎಲ್ಲರ ಸಹಕಾರದಿಂದ ಈಗಿನ ಅಧ್ಯಕ್ಷರಾದ ಸ್ವರೂಪ್ ಅವರ ಆ ಕಟ್ಟಡವನ್ನ ಅವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ.
ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಭೆಯಲ್ಲಿ ಏನು ಚರ್ಚೆಗಳು ನಡೀತದೆ? ಅಂದ್ರೆ ಪ್ರತಿ ವರ್ಷನೂ ಸಭೆಗಳು ನಡೆಯುತ್ತೆ, ಈ ವರ್ಷ ಏನೇನು ಚರ್ಚೆಗಳು?
ಪ್ರತಿ ವರ್ಷ ಕಾಮನ್ ಆಗಿ ಸಭೆ ಏನ್ ಲಾಭ, ಏನ್ ನಷ್ಟ, ಏನ್ ಗೋಲ್ಡ್ ಲೋನ್ಗೆ ಎಷ್ಟು ಕೊಡ್ತೀವಿ, ಗೋಲ್ಡ್ ಲೋನ್ ಈಗ ರೈಸ್ ಆಗಿದೆ, ಪ್ರತಿ ಗ್ರಾಮ್ಗೆ ಒಂದು ಐದು ಸಾವಿರದ ಇನ್ನೂರು ರೂಪಾಯಿವರೆಗೆ ಗೋಲ್ಡ್ ಲೋನ್ ಕೊಡ್ತೀವಿ. ಸಾಲ ವಿತೌಟ್ I T ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತೀವಿ, I T ಇದ್ರೆ ನಲವತ್ತು ಲಕ್ಷ ರೂಪಾಯಿ ಸಾಲ ಕೊಡ್ತೀವಿ. ದಿನ ದಿನ ಡೆವಲಪ್ ಆಗ್ತಾ ಇದೆ ಬ್ಯಾಂಕು. ಯಾಕೆಂದ್ರೆ ಬ್ಯಾಂಕ್ ಒಂದು ಇತಿಹಾಸ ಉಳ್ಳಂತ ಬ್ಯಾಂಕು. ನಾವು ಅದನ್ನ ತುಂಬಾ ಶ್ರಮ ವಹಿಸಿ ನಮ್ಮದು ನಮ್ಮ ಬ್ಯಾಂಕು ಅಂದ್ಬಿಟ್ಟು ನಾವು ಬೇರೆ ಬ್ಯಾಂಕ್ಗಳನ್ನ ನ್ಯಾಷನಲೈಸ್ ಬ್ಯಾಂಕು ಏನು ಕಮ್ಮಿ ಇಲ್ಲ ಅಂತ ನಾವು ಮುಂದುವರ್ಸ್ಕೊಂಡು ಈ ಬ್ಯಾಂಕ್ನ ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ಎಲ್ಲ ಸದಸ್ಯರುಗಳ ಸಹಕಾರ, ಸಲಹೆಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.